ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Hello, ಹೇಳ್ರಿ.
ಒಂದು EICHER ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಕಳ್ಸಿದ್ವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಒಟ್ಟು 15 ವರ್ಷದ ಐತೆ ನೋಡಿ ಸರ್ ಅದು.
15 ವರ್ಷ ಇದೆಯಾ?
ಹಾಂ ರೀ.
15 ಅಂದರೆ 2009, 10 ಮಾಡಲು.
ಹಾಂ ರೀ.
ಓನರ್?
ಓನರ್ ಈಗ ಥರ್ಡ್ ಪಾರ್ಟಿ ಮ್ಯಾಗ ಐತೆ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ಒಂದು ತಿಂಗ್ಳು ಆಯ್ತು ಸರ್ ಮುಗಿದು.
ಒಂದು ತಿಂಗಳಾಗಿದೆಯಾ?
ಹಾಂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಣ್ಣ?
ಅವು ಹೆಂಗಂತಾರೆ, ಹೆಂಗೆ ಮಾಡಿಸ್ಕೊಡ್ತೀನಿ ಅನ್ನೋ ಹಂಗೆ ಹೋಯ್ತಾರೆ, ಹಂಗೆ ಹೋಯ್ತಾರೆ.
ಓಕೆ ಓಕೆ ಎಷ್ಟು HP ಗಾಡಿ ಇದು?
ಅದು 40 HP ಬರ್ತೇನೆ ಅದು.
40 HPನ ಇದು?
ಹಾಂ ಅಣ್ಣ.
ಟೈರ್ಗಳನ್ನು?
ಟಯರ್ ಅದಾವಣ್ಣ, 90% ಅದಾವಣ್ಣ.
ಓಕೆ, ಇದು ಇಂಜಿನ್ ಮತ್ತೆ ಏನು ಕೊಡ್ತಿರೋದು?
ಇದು ಅವು ಸಾಮಾನು ಅದು ಕೂಡಿ ಅಣ್ಣ 2.5 ನೋಡಿ ಅಣ್ಣ.
ಎರಡೂವರೆನಾ?
ಹಾಂ, ಸಾಮಾನು ಹೊಸವಣ್ಣ, ಈಗ ಒಂದು ವರ್ಷ ಆಯ್ತು ತೊಗೊಂಡೆ ನಾವು.
ಅದು ಏನೇನಿದೆ? ಒಂದು ಇಂಜಿನು ಮತ್ತೆ ಒಂದು ನೇಗ್ಲ?
ನೇಗ್ಲಲ್ಲ, ಮಡಿಕಿ ಹರ್ಗು ಕುಂಟೈತಿ ನನ್ನ ದಿಂಡಿಂದ ಒಂದು.
ಹ್ಞೂ ಹ್ಞೂ
ಆ ಮಡ್ಕಿದ ಎರಡು ಸೈಡ್ ಬರ್ತಾನೆ ಅದು ಕೆಬ್ಬಂದ. ಈ ಸೈಡ್ ಬೇಕಾದ್ರೆ ಈ ಸೈಡ್, ಆ ಸೈಡ್ ಬೇಕಾರೆ ಒಂದ್ ಸೈಡ್ ಹರ್ಗುದ್ ಬರ್ತಾ, ಒಂದ್ ಸೈಡ್ ಮಡಿಕೆ ಬರ್ತಾನೆ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬದಾಮಿ ಹತ್ರ ಬರ್ತಾನೆ ಅದು.
ಬಾದಾಮಿ.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಎಲ್ಲ ಸೇರಿ?
ಎರಡು ಮೂರು ಸೇರಿ ಅಂದ್ರೆ 2.5 ಲಕ್ಷ ಹೇಳ್ತೀವಿ ಅಣ್ಣ.
ಎರಡೂವರೆ ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ನಾನು?
ಫೈನಲ್ ಮತ್ತೆ ಹೇಳಿ, ಫೈನಲ್ ಹೇಳಿದೆ ನಾನು.
ಎರಡೂವರೆ?
ಹಾಂ.
ಎರಡೂವರೆ. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಅಣ್ಣ. ಸುಮ್ಮನೆ ಏನು ಹೆಚ್ಚು ಕಮ್ಮಿ ಏನಾರು ಮಾಡಿ ಕೊಡುವ ನಂಗೆ ಬಂತಂದ್ರೆ.
Okay okay, thank you.
ಹಾಂ.